ಕೊಡಿ, ಗಮನ ಕೊಡಿ, ಜಿಲ್ಲಾಧಿಕಾರಿಗಳ ಈ ಕಡೆ ಗಮನ ಕೊಡಿ, ಗಮನ ಕೊಡಿ, ಶಿಕ್ಷಣ ಸಚಿವರ ಈ ಕಡೆ ಗಮನ ಕೊಡಿ, ಗಮನ ಕೊಡಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಕಾಮಗಾರಿ ನಿರ್ವಹಿಸಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಕಾಮಗಾರಿ ನಿರ್ವಹಿಸಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಾವಿವತ್ತು ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಸಮಿತಿ ವತಿಯಿಂದ ದಾವಣಗೆರೆಯ ಪಟ್ಟಣದ ದಕ್ಷಿಣ ವಿಭಾಗದಲ್ಲಿರುವಂತಹ ಬಿಡಿ ಲೇಔಟ್ ಸರ್ ಮಿರ್ಜಾ ಇಸ್ಮಾಯಿಲ್ ನಗರದಲ್ಲಿರುವ ಸರ್ಕಾರಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಶಾಲೆಯ ಮುಂಭಾಗದಲ್ಲಿ ಎಲ್ಲ ಪ್ರಗತಿಪರ ಪಕ್ಷಗಳು, ಪ್ರಗತಿಪರ ಸಂಘಟನೆಗಳ ಸೇರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಧರಣಿಯ ಸತ್ಯಾಗ್ರಹದ ಉದ್ದೇಶ, ನಾವು ಇಲ್ಲಿ ಇದರ ಹಿಂದೆ ಭೇಟಿ ಕೊಟ್ಟಾಗ ಶಾಲೆಯ ವ್ಯವಸ್ಥೆ ನಾವು ನೋಡಿದ್ವಿ. ಆ ಶಾಲೆಯ ವ್ಯವಸ್ಥೆ ಹೆಂಗಿದೆ ಅಂದರೆ, ಆ ಕೊಠಡಿಯ ಕಿಟಕಿ, ಬಾಗಿಲು, ನೆಲ ಇವನ್ನು ಆ ಏನು ಶಿಕ್ಷಣ ಕೊಡ್ತಾರೆ ಆ ಬೋರ್ಡು ಕೂಡ ಇರಲಿಲ್ಲ. ಸೊ ಈ ವಿಚಾರವಾಗಿ ನಾವು ವಿಚಾರಿಸಿದಾಗ ಅವರು ಸಕಾರಾತ್ಮಕದ ಉತ್ತರ ಬಂದಿಲ್ಲ. ಸೊ ಈ ಒಂದು ವಿಚಾರ ನೋಡಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಅಲ್ಪಸಂಖ್ಯಾತರ ಅಧಿಕಾರಿಗಳಿಗೆ ಮನವಿ ಕೊಟ್ಟಿವಿ. ಆ ಮನವಿ ಒಂದು ತಿಂಗಳು ಕಳೆದರೂ ಕೂಡ ಯಾವುದೇ ಸಕಾರಾತ್ಮಕ ಉತ್ತರ ಬಂದಿಲ್ಲದ ಕಾರಣ ಇಲ್ಲಿ ನಾವು ಧರಣಿ ಸತ್ಯಾಗ್ರಹ ನಡೆಸ್ತಾ ಇದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಸರ್ಕಾರಿ ಶಾಲೆ ಉಳಿಸಿ, ಸರ್ಕಾರಿ ಶಾಲೆ ಬೆಳೆಸಿ. ಅರವಿಂದ್ ಕೇಜ್ರಿವಾಲ್ ಅವರ ದಿಲ್ಲಿಯ ಒಂದು ಮಾಡಲ್ ನೀವು ನೋಡಿದ್ದೀರಿ. ಸರ್ಕಾರಿ ಶಾಲೆಯ ವ್ಯವಸ್ಥೆ ಹೆಂಗಿದೆ ಅಂದರೆ, ಜಪಾನಿನ ಒಂದು ಸಚಿವ ಬಂದು ತಾಜ್ ಮಹಲಿಗೆ ಭೇಟಿ ಕೊಡಲ್ಲ, ಡೊನಾಲ್ಡ್ ಟ್ರಂಪ್ ಅವರ ಪತ್ನಿ ಬಂದು ತಾಜ್ ಮಹಲಿಗೆ ಭೇಟಿ ಕೊಡಲ್ಲ, ಸರ್ಕಾರಿ ಶಿಕ್ಷಣ ವ್ಯವಸ್ಥೆ ದಿಲ್ಲಿಯ ಶಾಲೆಗೆ ಭೇಟಿ ಕೊಡ್ತಾರೆ. ಅಲ್ಲಿಗೆ ನೀವು ಕಲ್ಪನೆ ಮಾಡ್ಬೋದು ಯಾವ ರೀತಿಯಲ್ಲಿ ಶಿಕ್ಷಣ ವ್ಯವಸ್ಥೆ ಇದೆ ಅಂತ. ಸೊ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೀವು ರಿಪೋರ್ಟ್ ನೋಡಿದಾಗ ಎಷ್ಟೊಂದು ಸರ್ಕಾರಿ ಶಾಲೆ ಮುಚ್ಚುವ ಹಂತಕ್ಕೆ ಬಂದಿದೆ. ಸೊ ಸರ್ಕಾರ ಇದಕ್ಕೆ ನೇರ ಹೊಣೆ. ಸರ್ಕಾರನೇ ಸರ್ಕಾರಿ ಶಾಲೆ ಉಳಿಸಬೇಕು, ಉತ್ತಮವಾದ ಶಿಕ್ಷಣ ಕೊಡುವ ವ್ಯವಸ್ಥೆ ಮಾಡುವಂಥ ಸರ್ಕಾರನೇ ಈ ರೀತಿ ಮಾಡಿದರೆ ಇವತ್ತಿನ ದಿವಸದಲ್ಲಿ ಶಿಕ್ಷಣ ವ್ಯಾಪಾರೀಕರಣ ಆಗಿದೆ. ಬಡವರ ಮಕ್ಕಳು ಶಿಕ್ಷಣ ಪಡಲಿಕ್ಕೆ ಕಷ್ಟದ ದಿನಗಳ ದೂರ ಇಲ್ಲ. ಬಡವರು, ದಿನ ಕೂಲಿ ಕಾರ್ಮಿಕರು, ಬಟ್ಟಿ ಕಾರ್ಮಿಕರು, ಬೀಡಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಸ್ಥರು ತಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಶಿಕ್ಷಣ ಕೊಡಲಿಕ್ಕೆ ಕಳಿಸ್ತಾರೆ. ಅದೇ ಖಾಸಗಿ ಸಂಸ್ಥೆಗೆ ಕಳಿಸಿದ್ರೆ 10,000, 20,000, 30,000, ಲಕ್ಷಾನುಗಟ್ಟಲೆ ಫೀಸ್ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಒತ್ತಾಯ, ಇಂಥ ಸರ್ಕಾರಿ ಶಾಲೆಗಳು ಉಳಿಬೇಕು. ಮತ್ತು ಈ ಒಂದು ಸಂದರ್ಭದಲ್ಲಿ ವಿಶೇಷವಾದ ಮಾತು ಹೇಳ್ತೀನಿ, ಈ ಶಾಲೆಗೆ ಪ್ರಥಮ PUC ಶಿಕ್ಷಣನು ಸ್ಯಾಂಕ್ಷನ್ ಆಗಿದೆ. ಸೊ ಇಂಥ ವ್ಯವಸ್ಥೆಯಲ್ಲಿ ನೀವು ಕೊಠಡಿ ಮತ್ತು ಕಟ್ಟಡ ನೀವು ಸರಿಪಡಿಸಿಲ್ಲ ಅಂದರೆ ನಮ್ಮಲ್ಲಿ ಇರುವಂಥ ಕೊನೆಯ ಅಸ್ತ್ರ ಅಂದರೆ ಅದು ಹೋರಾಟ. ಹೋರಾಟದಿಂದ ನಾವು ಪಡ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿರುವ AIMIM ಇರ್ಬೋದು, ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಇರ್ಬೋದು, ಮುಸ್ಲಿಂ ಒಕ್ಕೂಟ, ಕರ್ನಾಟಕ ಸೋಷಿಯಲ್ ಸರ್ವಿಸ್ ಮತ್ತು ನಮ್ಮ ವಸೀಮ್ ಅವರು ಕೂಡ ಈಗ ಬಂದು ಜಾಯ್ನ್ ಆಗಿದ್ದಾರೆ. ಅವರಿಗೂ ಕೂಡ ನಮ್ಮ ಒಂದು ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಸಮಿತಿಯಿಂದ ವಂದಿಸ್ತಾ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಮಾತು ಮುಗಿಸ್ತೇನೆ. ಧನ್ಯವಾದ.
ಅಸ್ಸಲಾಮು. ಏನಿವತ್ತು ಆಮ್ ಆದ್ಮಿ ಪಕ್ಷದಿಂದ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಅನ್ನೋ ಏನು ಆಂದೋಲನ ನಡೀತಾ ಇದೆ, ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಗೆ ಬೇರೆ ಬೇರೆ ಪ್ರಗತಿಪರ ಸಂಘಟನೆಗಳು, ಮುಸ್ಲಿಂ ಒಕ್ಕೂಟ, ಕರ್ನಾಟಕ ಸೋಷಿಯಲ್ ಸರ್ವಿಸ್, ಅಲ್ ಹಾಶ್ಮಿ ಟ್ರಸ್ಟ್, AIMIM ಮತ್ತು ಜನಶಕ್ತಿ ಮತ್ತು ಬೇರೆ ಕಾರ್ಮಿಕ ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸಿ, ಅದೇ ರೀತಿ ನಾವು ಸಹ ಈ ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಈ ಸಂದರ್ಭದಲ್ಲಿ ಹೇಳೋದು ಇಷ್ಟೇ ಅಂತ ಹೇಳಿದರೆ, ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು. ಸರ್ಕಾರ ಅಂದಮೇಲೆ ಐತಲ್ಲ, ಸರ್ಕಾರಿ ಶಾಲೆಯನ್ನು ಉಳಿಸೋದು ಅದರ ಜವಾಬ್ದಾರಿ. ಸರ್ಕಾರಿ ಈಗ ಕೇಂದ್ರ ಸರ್ಕಾರದಲ್ಲಿ ಸಹ ಸರ್ಕಾರಿ ಸಂಸ್ಥೆಗಳನ್ನು ಒಂದೊಂದೇ ಮಾರಾಟ ಮಾಡಿ ಖಾಸಗೀಕರಣ ಮಾಡ್ತಾ ಇದೆ. ಇದೇ ರೀತಿ ಮುಂದುವರಿದರೆ ಮುಂದಿನ ದಿನಗಳಲ್ಲಿ ಎಲ್ಲ ಸರ್ಕಾರಿ ಸಂಸ್ಥೆಗಳು ಮಾರಾಟ ಆಗಿ ಸರ್ಕಾರ ನಡೆಸೋಕ್ಕೆ ಕೇವಲ ಒಂದೇ ಉಳಿಯೋದು, ಅದು ಸುಲಭ ಶೌಚಾಲಯ ಅಷ್ಟೇ. ಎಲ್ಲ ಸರ್ಕಾರಿ ಸಂಸ್ಥೆಗಳನ್ನು ಖಾಸಗಿ ಮಾಡಿದರೆ ಸರ್ಕಾರ ಅದು ಒಂದೇ ಉಳಿಸ್ಬೇಕಾಗ್ತೈತಿ. ಆದ್ದರಿಂದ ನಾವು ಈ ಮುಖಾಂತರ ಮನವಿ ಮಾಡೋದೇನೆಂದರೆ, ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು SS Mallikarjun ಅವರು, ಇಲ್ಲಿನ ಶಾಸಕರು ಶಾಮನೂರು ಶಿವಶಂಕರಪ್ಪ ಅವರು ಮತ್ತು ಇಲ್ಲಿನ MP ಸಂಸದರು ಏನು ಪ್ರಭಾ ಮಲ್ಲಿಕಾರ್ಜುನ್ ಅವರು ಇದ್ದಾರೆ, ಈ ಕಡೆ ಗಮನ ಹರಿಸಿ ಈ ಸರ್ಕಾರಿ ಶಾಲೆಯನ್ನು ಉಳಿಸಬೇಕು ಮತ್ತು ಐತಲ್ಲ ಇಂಥ ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ಅದರ ಅಭಿವೃದ್ಧಿ ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೊಹಮ್ಮದ್ ಹಯಾತ್, ನನ್ನ ಹೆಸರು ಮೊಹಮ್ಮದ್ ಹಯಾತ್ ಅಂತ ಹೇಳಿ, ಕರ್ನಾಟಕ ಸೋಷಿಯಲ್ ಸರ್ವಿಸ್ ಸಂಘಟನೆ ಅಧ್ಯಕ್ಷ.
ನನ್ನ ಹೆಸರು ಟಿ ಎಸ್ ಗರ್ ಅಂತ ಹೇಳಿ, ದಾವಣಗೆರೆ ಮುಸ್ಲಿಂ ಒಕ್ಕೂಟದ ಸಂಚಾಲಕನಾಗಿದ್ದೇನೆ. ಇವತ್ತು ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನವನ್ನು ಆಮ್ ಆದ್ಮಿ ಪಕ್ಷ ದಾವಣಗೆರೆ ಜಿಲ್ಲಾ ವತಿಯಿಂದ ಆಯೋಜನೆ ಮಾಡಲಾಗಿದೆ. ಇದರ ಭಾಗವಾಗಿ ಬಿಡಿ ಲೇಔಟ್ ಸರ್ ಮಿರ್ಜಾ ಇಸ್ಮಾಯಿಲ್ ನಗರದಲ್ಲಿರ್ತಕ್ಕಂಥ ಮೌಲಾನಾ ಆಜಾದ್ ಸ್ಕೂಲಿನ ಮುಂಭಾಗದಲ್ಲಿ ಧರಣಿಯನ್ನು ನಡೆಸ್ತಾ ಇದ್ದೀವಿ. ಇಲ್ಲಿ ಬಂದು ನೋಡಿದಾಗ ಈ ಸ್ಕೂಲಿಗೆ ಕಿಟಕಿಗಳಿಲ್ಲ, ಆಮೇಲೆ ಫ್ಲೋರಿಂಗ್ ಇಲ್ಲ, ಆಮೇಲೆ ಒಳಗೆ ಏನು ಒಂದು ಶುದ್ಧವಾದಂಥ ವಾತಾವರಣ ಇಲ್ಲ ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ. ಅಂಥದ್ರಲ್ಲಿ ಗುಣಮಟ್ಟದ ವಿದ್ಯಾಭ್ಯಾಸ ಪಡೆದುಕೊಳ್ಳಲು ಸಾಧ್ಯತೆಗಳಿಲ್ಲ. ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಒಂದು ಆಂದೋಲನ, ಈ ಹೋರಾಟ ನಡೀತಾ ಇದೆ. ಇಲ್ಲಿ ಇರ್ತಕ್ಕಂಥ ಒಬ್ಬ ಅಲ್ಪಸಂಖ್ಯಾತ ಸಚಿವರು ಕೂಡ ಇದಕ್ಕೆ ಹೊಣೆಗಾರರಾಗಬೇಕಾಗುತ್ತೆ. ಇದಕ್ಕೆ ಬಿಲ್ಡಿಂಗ್ ಕೆಲಸ ನಿಂತಿದೆ, ತಕ್ಷಣ ಅನುದಾನಗಳನ್ನು ಬಿಡುಗಡೆ ಮಾಡಿ ಉತ್ತಮವಾದಂಥ ಒಂದು ಬಿಲ್ಡಿಂಗ್ ನಿರ್ಮಾಣ ಆಗಬೇಕು. ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಗಮನ ಕೊಡಬೇಕು, ಸ್ಥಳೀಯ ಶಾಸಕರು ಗಮನ ಕೊಡಬೇಕು, ಸ್ಥಳೀಯ ಜನಪ್ರತಿನಿಧಿಗಳು ಏನಿದ್ದಾರೆ ಅವರು ಕೂಡ ಗಮನ ಕೊಡಬೇಕು. ಇವತ್ತು ಚುನಾವಣೆ ಸಂದರ್ಭಗಳಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಮುಗಿಬಿದ್ದು ನಮಗೂ ಓಟ್ ಹಾಕ್ರಿ, ನಮಗೆ ಓಟ್ ಹಾಕ್ರಿ ಅಂತ ಹೇಳ್ತಾ ಇದ್ದೀರಾ. ಇವತ್ತು ಅದೇ ಅಲ್ಪಸಂಖ್ಯಾತರ ಭಾಗದಲ್ಲಿ ಸ್ಕೂಲ್ಗಳ ಸಮಸ್ಯೆಗಳು ಇದ್ದರೆ ಅದಕ್ಕೆ ಪರಿಹಾರ ಮಾಡಲಿಕ್ಕೆ ಯಾವುದೊಂದು ರಾಜಕೀಯ ಪಕ್ಷವನ್ನು ಮುಂದೆ ಬರುವ ಬಾರದ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷ ಇದೊಂದು ಒಳ್ಳೆಯ ಹೋರಾಟವನ್ನು ಹಮ್ಮಿಕೊಂಡಿದೆ. ಈ ಆಮ್ ಆದ್ಮಿ ಪಕ್ಷದ ಹೋರಾಟಕ್ಕೆ ನಾವು ಮುಸ್ಲಿಂ ಒಕ್ಕೂಟದಿಂದ ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸಿದ್ದೇವೆ. ಈ ಹೋರಾಟ ಯಶಸ್ವಿ ಆಗುತ್ತೆ ಅಂತ ಹೇಳಿ ನನಗೆ ನಂಬಿಕೆ ಇದೆ. ಜೈ ಹಿಂದ್, ಜೈ ಕರ್ನಾಟಕ.
ವರಹಮತುಲ್ಲಾಹಿ ವಬರಕಾತುಹು. ನನ್ನ ಹೆಸರು ಮೊಹಮ್ಮದ್ ಅಜ್ಮತುಲ್ಲಾ, ಆಲ್ ಇಂಡಿಯಾ ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮೀನ್ ದಾವಣಗೆರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಈ ದಿನ ಆಮ್ ಆದ್ಮಿ ಪಾರ್ಟಿಯ ಶಾಲೆ ಉಳಿಸಿ ಸರ್ಕಾರಿ ಶಾಲೆ ಬೆಳೆಸಿ ಇದೊಂದು ಆಂದೋಲನವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಇತರ ಪ್ರಗತಿ ಪಕ್ಷಗಳಾದ ಆಲ್ ಇಂಡಿಯಾ ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮೀನ್ ಮತ್ತು ವೆಲ್ಫೇರ್ ಪಾರ್ಟಿ ಮತ್ತು ಮುಸ್ಲಿಂ ಒಕ್ಕೂಟ, ಹೀಗೆ ಎಲ್ಲ ಪಕ್ಷದವರು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯಕ್ರಮ, ಈ ಒಂದು ಆಂದೋಲನ ಯಶಸ್ವಿ ಆಗಬೇಕೆಂದು ನಾವು ಕೇಳಿಕೊಳ್ಳುತ್ತೇವೆ. ಏಕೆಂದರೆ ಇಲ್ಲಿ ಶಾಲೆಯಲ್ಲಿ ಬಹಳಷ್ಟು ಅಭಿವೃದ್ಧಿ ಇಲ್ಲದೆ ಬಹಳಷ್ಟು ಇದಿದೆ. ಆದ್ದರಿಂದ ಅದು ಕೆಲಸ ಆಗಬೇಕಾಗಿದೆ. ಮೊಹಮ್ಮದ್ ಅಜ್ಮತುಲ್ಲಾ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಾಲಾ ಬರಕಾತಹು. ನನ್ನ ಹೆಸರು ಮೊಹಮ್ಮದ್ ಗೌಸ್, ದಾವಣಗೆರೆ ಸೌತ್ ಬ್ಲಾಕಿನ ಪ್ರೆಸಿಡೆಂಟ್ ಆಗಿದ್ದೀನಿ AIMIM ಪಕ್ಷದ ವತಿಯಿಂದ. ನಾವು ಇಲ್ಲಿ ಸೇರಿರುವ ಕಾರಣ ಏನಂತ ಹೇಳಿದರೆ, ನಮ್ಮ ಈ ಶಾಲೆ, ನಮ್ಮ ಹಿಂದೆ ಏನು ಕಾಣ್ತಾ ಇದೆ ಶಾಲೆ, ಇದು ಸರ್ಕಾರಿ ಶಾಲೆ ಆಗಿದೆ. ಈ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಕಾಮಗಾರಿಯನ್ನು ಹಮ್ಮಿಕೊಂಡು ಭಾಳ ವರ್ಷ ಆಗಿದೆ. ಆದರೂ ಇಲ್ಲಿನ ಮಟ್ಟ ಈ ಕಾಮಗಾರಿ ಪೂರ್ಣಗೊಂಡಿಲ್ಲ. ಏನಕ್ಕಂತ ಹೇಳಿ ನಾವು ಅದಕ್ಕೆ ವಿಚಾರಿಸಿದಾಗ ಅದು ಅವರು ಹಲವಾರು ಕಾರಣಗಳನ್ನು ನಮಗೆ ತಿಳಿಸ್ತಾ ಹೋಗಿದ್ದಾರೆ. ಆದುದರಿಂದ ನಾವು ಅವರಿಗೆ ಹಲವಾರು ಸತಿ ಅವರಿಗೆ ರಿಕ್ವೆಸ್ಟ್ ಲೆಟರನ್ನು ಕೊಟ್ಟಿದ್ದೀವಿ, ಅವರಿಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಭೇಟಿಯಾಗಿ ಮತ್ತು ಅವರಿಗೆ ಮಾತಾಡಿ ಅವರ ಜೊತೆ ಡಿಸ್ಕಷನ್ ಮಾಡಿದರೂ ಕೂಡ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿನಂತ ಆಶ್ವಾಸನೆ ಕೊಡ್ತಾ ಇದ್ದಾರೆ ಹೊರತು ಆ ಕಾಮಗಾರಿಯನ್ನು ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಸೊ ಹಾಗಾಗಿ ಇವತ್ತು ನಾವು ಎಲ್ಲ ಪಕ್ಷದವರು ಸೇರಿ AIMIM ಪಕ್ಷದವರು ಹಾಗೂ ಆಮ್ ಆದ್ಮಿ ಪಾರ್ಟಿ ಮತ್ತು ನಮ್ಮ ಸ್ವಯಂ ಕಾರ್ಯಕರ್ತರಾದ ಟಿ ಅಸ್ಗರ್ ಅವರು ಮತ್ತು ಎಲ್ಲ ಪಕ್ಷದ ಗಣ್ಯಾರ್ಥಿಗಳು ಮತ್ತು ಮುಖಂಡರು ಕೂಡ ಇಲ್ಲಿ ಸೇರಿದ್ದೇವೆ ಈ ಕೆಲಸ ಕಾಮಗಾರಿಗಳನ್ನು ಪೂರ್ಣಗೊಳಿಸೋದಕ್ಕಾಗಿ. ಸೊ ನಾವು ನಮ್ಮ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ರಿಕ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದರೆ, ಇಲ್ಲಿ ಓದುತ್ತಿರುವ ಮಕ್ಕಳಿಗೆ ಬಹಳಷ್ಟು ತೊಂದರೆಗಳು ಆಗ್ತಾ ಇದ್ದಾವೆ. ಬರೀ ಮಕ್ಕಳಿಗೆ ಅಲ್ಲ, ಇಲ್ಲಿ ಓದಿಸ್ತಿರುವ ಶಿಕ್ಷಕರಿಗೂ ಕೂಡ ಬಹಳ ತೊಂದರೆ ಆಗ್ತಾ ಇದೆ. ಏನಪ್ಪ ಅಂತ ಹೇಳಿದರೆ, ಇಲ್ಲಿ ಓದಿಸಲಿಕ್ಕೆ ಶಿಕ್ಷಕರಿಗೆ ಸರಿಯಾದ ಇಕ್ವಿಪ್ಮೆಂಟ್ಸ್ ಇಲ್ಲ. ಬೋರ್ಡ್ ಆಗಲಿ, ಟೇಬಲ್ ಆಗಲಿ, ಚೇರ್ ಆಗಲಿ, ಶಿಕ್ಷಕರಿಗೆ ಕುತ್ಕೊಳ್ಳಿಕ್ಕಾಗಲಿ ಅಥವಾ ಅಲ್ಲಿ ಓದುತ್ತಿರುವ ಮಕ್ಕಳಿಗಾಗಲಿ ಕುತ್ಕೊಳ್ಳಿಕ್ಕೆ ಅಲ್ಲಿ ಸರಿಯಾದ ಏನು ವ್ಯವಸ್ಥೆ ಇಲ್ಲದ ಕಾರಣ ಮಕ್ಕಳಲ್ಲಿ ಎಜುಕೇಷನನ್ನು ಪಡೆಯಲು ಅವರಿಗೂ ಕಷ್ಟ ಆಗ್ತದೆ ಮತ್ತು ಮಕ್ಕಳಿಗೆ ಅರ್ಥ ಮಾಡಿಸಲು ಕೂಡ ಶಿಕ್ಷಕರಿಗೂ ಬಹಳ ಕಷ್ಟ ಆಗ್ತದೆ. ಬೋರ್ಡ್ ಇದ್ದರೆ ಅವರು ಬೋರ್ಡಲ್ಲಿ ಬರೆದು ಏನಂತ ಹೇಳಿ ಮಕ್ಕಳಿಗೆ ತಿಳಿಸಿ ಅದನ್ನು ಡ್ರಾಯಿಂಗ್ ಮಾಡಿ ಅದರ ಮುಖಾಂತರ ಅವರಿಗೆ ಚೆನ್ನಾಗಿ ತಿಳಿಸಬಹುದು. ಇದು ಈ ಪರಿಸ್ಥಿತಿ ಹಿಂಗೆ ಕಂಟಿನ್ಯೂ ಆಗ್ತಾ ಇದ್ದರೆ ಈ ಶಾಲೆಯನ್ನು ಕೂಡ ಕ್ಲೋಸ್ ಮಾಡುವ ಸಮಯ ಬರೋದು ಬಹಳ ಏನು ದೂರ ಇಲ್ಲ. ನಾವು ಈ ಸೌತ್ ಬ್ಲಾಕಲ್ಲಿ ನೋಡಿದ್ದೀವಿ, ದಾವಣಗೆರೆ ಸೌತ್ ಬ್ಲಾಕಲ್ಲಿ ಬಹಳಷ್ಟು ಸರ್ಕಾರಿ ಶಾಲೆಗಳು ಆಲ್ರೆಡಿ ಮುಚ್ಚಿಕೊಂಡು ಹೋಗಿದ್ದಾವೆ. ಏನಕ್ಕಪ್ಪ ಕಾರಣ ಅಂತ ಹೇಳಿದರೆ, ಶಾಲೆಗಳಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲದ ಕಾರಣ ಪೋಷಕರು ಆಗಲಿ ಅಥವಾ ಇಲ್ಲಿ ಇರುವ ನಿವಾಸಿಗಳಾಗಲಿ ಅವರ ಮಕ್ಕಳನ್ನು ಶಾಲೆಗೆ ಕಳಿಸಲು ಇಷ್ಟಪಡುವುದಿಲ್ಲ. ಏನಕ್ಕಪ್ಪ, ಅಲ್ಲಿ ಸರಿಯಾದ ವ್ಯವಸ್ಥೆ ಇರುವುದಿಲ್ಲ. ಅಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಹೇಳಿದರೆ ಅಲ್ಲಿ ಓದಿಸುವ ಶಿಕ್ಷಕರಿಗೂ ಕೂಡ ಇಂಟ್ರೆಸ್ಟ್ ಇರಲ್ಲ ಓದಿಸೋಕ್ಕೆ. ಅವಾಗ ಶಿಕ್ಷಕರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದರೆ ಅಲ್ಲಿ ಓದುವ ಮಕ್ಕಳಿಗೂ ಕೂಡ ಏನು ವಿದ್ಯೆ ಕೂಡ ಹತ್ತಲ್ಲ. ಸೊ ಹಾಗಾಗಿ ನಾವು ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡೋದಂದರೆ, ಇಲ್ಲಿ ಒಳ್ಳೆಯ ವಾತಾವರಣ ಹಾಗೂ ಬೇಕಾಗಿರುವ ಎಲ್ಲ ಉಪಕರಣಗಳನ್ನು ಮತ್ತು ಒಳ್ಳೆಯ ಟೀಚರ್ಸ್ಗಳನ್ನು ಅವರು ಆಯ್ಕೆ ಮಾಡಿಕೊಂಡು ಅಲ್ಲಿ ಬೇಕಾಗಿರುವ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಆತ್ಮೀಯರೇ, ಏನು ಈ ದಿನ ಸರ್ಮಿರ್ಜಾ ಇಸ್ಮಾಯಿಲ್ ನಗರದಲ್ಲಿ ಏನೋ ಒಂದು ಧರಣಿ ನಡೀತಾ ಇದೆ. ನಮಗೆಲ್ಲರೂ ಗೊತ್ತಿರೋ ಹಾಗೆಯೇ ಈ ಒಂದು ನಗರದಲ್ಲಿ ಅಬ್ದುಲ್ ಆಜಾದ್ ಅವರ ಸರ್ಕಾರಿ ಶಾಲೆ ಏನಿದೆ ಅದು ಹಲವಾರು ವರ್ಷಗಳಿಂದ ಈ ಭಾಗದ ಅಲ್ಪಸಂಖ್ಯಾತರ, ಅದರಲ್ಲೂ ಮುಸ್ಲಿಂ ಸಮುದಾಯದ ಮಕ್ಕಳಿಗೆ ಒಂದು ಆಶಾಕಿರಣವಾಗಿರ್ತಕ್ಕಂಥ ಶಾಲೆ ಆಗಿದೆ. ಇಂತಹ ಆಶಾಕಿರಣವಾಗಿರ್ತಕ್ಕಂಥ ಶಾಲೆ ಕಳೆದ 3-4 ವರ್ಷಗಳಿಂದ ಕುಂಠಿತವಾಗಿ ಮರುನಿರ್ಮಾಣಕ್ಕೆ ಏನೋ ಒಂದು ಕಟ್ಟಡ ಇತ್ತು, ಆ ಕಟ್ಟಡ 3 ವರ್ಷಗಳಿಂದ ಕುಂಠಿತವಾಗಿ ನಿಧಾನಗತಿಯಲ್ಲಿ ನಡೀತಾ ಇದೆ. ಹಲವಾರು ವಿದ್ಯಾರ್ಥಿಗಳು, ಅಂದರೆ ಲೆಕ್ಕದಲ್ಲಿ ನೋಡಬೇಕು ಅಂದರೆ ಸಾವಿರಾರು ವಿದ್ಯಾರ್ಥಿಗಳು ಈ ಭಾಗದ ಮುಸ್ಲಿಂ ಸಮುದಾಯದ ವಿದ್ಯಾರ್ಥಿಗಳು, ಅದರಲ್ಲೂ ಮಹಿಳೆಯರು ಹೆಚ್ಚಿನದಾಗಿ ಈ ಒಂದು ಶಾಲೆಗೆ ಬರ್ತಾ ಇದ್ದಾರೆ. ಆದರೆ ಇವತ್ತು ಸರ್ಕಾರ ಯಾರು ಜನರ ಪರವಾಗಿ ಅಂತ ಹೇಳ್ತಾರೆ, ಅಲ್ಪಸಂಖ್ಯಾತರ ಪರವಾಗಿ ನಾವು ಇದೀವಿ ಅಂತ ಹೇಳ್ತಾರೆ, ದಲಿತರ ಪರವಾಗಿ ನಾವು ಇದೀವಿ ಅಂತ ಹೇಳ್ತಾರೆ. ಆದರೆ ಅವರ ಎಲ್ಲ ವಿಚಾರಗಳು ಕೇವಲ ಬಾಯಿ ಮಾತಿನಲ್ಲೇ ಇದೆ ಹೊರತು ಅದು ಇವತ್ತು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಉದಾಹರಣೆಗೆ ನಮ್ಮ ಹಿಂದೆ ಇರ್ತಕ್ಕಂಥ ಏನೋ ಒಂದು ಹಳೆಯ ಕಟ್ಟಡ ಇದೆ, ಅದು ಇವತ್ತು 3 ವರ್ಷಗಳಿಂದ ಅದು ಕಾಮಗಾರಿ ನಡೀತಾನೇ ಇದೆ.
ಯಾಕೆ ಈ ಥರದೊಂದು ಅಸಡ್ಡೆ ಅಂತಂದರೆ, ನಮ್ಮ ಅಧಿಕಾರಿಗಳು ಆಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು, ಅಲ್ಪಸಂಖ್ಯಾತರು ಮುಸ್ಲಿಂ ಜನಾಂಗ ಅಂದರೆ ಒಂಥರ ಅಸಡ್ಡೆ ಆಗಿಬಿಟ್ಟಿದೆ. ಅವರೆಲ್ಲ ಒಂಥರ ಹಂದಿಗೂಡಲ್ಲಿರ್ತಕ್ಕಂಥ ಜನಗಳು. ಅವರು ಅಭಿವೃದ್ಧಿ ಆಗಬಾರ್ದು, ಶಿಕ್ಷಣದಲ್ಲಿ ಮುಂದುವರಿಬಾರ್ದು, ಕೇವಲ ತಮ್ಮ ಸಮುದಾಯದ ಹಿತಾಸಕ್ತಿನೇ ನಮ್ಮ ಜನಪ್ರತಿನಿಧಿಗಳು ಇವತ್ತು ಮುಖ್ಯ ಆಗಿದೆ ಹೊರತು ಇಡೀ ಎಲ್ಲ ಜನ ಸಮುದಾಯದ ಜನರ ಅಭಿವೃದ್ಧಿ ಇವತ್ತು ಯಾರಿಗೂ ಬೇಕಾಗಿಲ್ಲ. ಮತ್ತು ಒಂದು ಶಾಲೆ ಒಳಗಡೆ ನಾನು ಹೋಗಿ ಬಂದೆ, ಎಲ್ಲಿ ಬೇಕಲ್ಲಿ ಕಸಗಳು ಬಿದ್ದಿದ್ದಾವೆ. ಮತ್ತು ಶಾಲೆಯ ಮಧ್ಯಭಾಗದಲ್ಲಿ ಏನೋ ಮಕ್ಕಳು ಆಟ ಆಡುವಂಥ ಪ್ರದೇಶದಲ್ಲಿ ಇವತ್ತು ಗುಂಡಿಯಲ್ಲಿ ನೀರು ತುಂಬಿಕೊಂಡಿದೆ. ಹಲವಾರು ಪ್ಲಾಸ್ಟಿಕ್ ವಸ್ತುಗಳು ಇವತ್ತು ಅದರಲ್ಲಿ ತುಂಬಿಕೊಂಡು ಸೊಳ್ಳೆಗಳು ನಾರ್ತಾ ಇದ್ದಾವೆ. ಹಾಗೆಯೇ ಇಲ್ಲಿರ್ತಕ್ಕಂಥ ಪ್ರಾಂಶುಪಾಲರು ಇದ್ರ ಕಡೆ ಗಮನ ನೀಡಬೇಕು. ಆದರೆ ಕೇವಲ ಇಲ್ಲಿನ ಸಿಬ್ಬಂದಿ ವರ್ಗದವರು ಕೇವಲ ಅವರ ಸಂಬಳಕ್ಕೋಸ್ಕರ ಮಾತ್ರ ಸೀಮಿತ ಆಗಿದೆ ಹೊರತು ಶಾಲೆಯಲ್ಲಿ ಬೇಕಾಗಿರ್ತಕ್ಕಂಥ ಮಕ್ಕಳಿಗೆ ಬೇಕಾಗಿದ್ದ ಒಂದು ವಾತಾವರಣ ನಿರ್ಮಾಣ ಮಾಡೋದ್ರಲ್ಲೂ ಸಹ ಈ ಶಾಲೆಯ ಸಿಬ್ಬಂದಿ ವರ್ಗ ಮತ್ತು ಪ್ರಾಂಶುಪಾಲರು ಅವರು ತಮ್ಮ ಕರ್ತವ್ಯವನ್ನು ನಿಭಾಯಿಸೋದ್ರಲ್ಲಿ ಸೋತಿದ್ದಾರೆ. ಹಾಗಾಗಿ ನಾವೆಲ್ಲರಲ್ಲೂ ಮನವಿ ಮಾಡ್ಕೊಳ್ಳೋದಿಷ್ಟೇ, ಏನು ಕಾಮಗಾರಿ ಆದಷ್ಟು ಬೇಗ ಆಗಬೇಕು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಕಡೆ ಗಮನ ನೀಡಬೇಕು. ಅದರಲ್ಲೂ ಮುಖ್ಯವಾಗಿ ಈ ಶಾಲೆಯ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗದವರು ಶಾಲೆಯ ಅಭಿವೃದ್ಧಿಗೋಸ್ಕರ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ ಆದಷ್ಟು ಬೇಗನೆ ಕಾಮಗಾರಿ ಪೂರ್ಣಗೊಳಿಸದೆ ಆದಲ್ಲಿ ನಾವು ಇದೇ ಜಾಗದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಾವು ಮೆರವಣಿಗೆ ಮಾಡ್ತೀವಿ. ಮತ್ತು ಇನ್ನೂ ಅದಕ್ಕೆ ಬಗ್ಲಿಲ್ಲ ಅಂತಂದರೆ ಅಲ್ಪಸಂಖ್ಯಾತರ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು ಜೊತೆಗೂಡಿ ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ಸರ್ಕಾರವನ್ನು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸತೀಶ್ ಅರವಿಂದ್, ಕರ್ನಾಟಕ ಜನಶಕ್ತಿ ಮತ್ತು ವಕೀಲರು.